ಈ ಲುಕ್ಕು, ಈ ಗ್ರಾಮರು ಮತ್ತು ಈ ಗ್ಲಾಮರು ಏನು ವ್ಯತ್ಯಾಸನೇ ಇಲ್ವಲ್ಲ ಸರ್? ಇಷ್ಟು ವರ್ಷದಿಂದ ಹಾಗೆ ಇದ್ದೀರಲ್ಲ ಸರ್ ನೀವು?
ಗ್ಲಾಮರ್ ವ್ಯತ್ಯಾಸ ಆಗ್ಬೋದು,
ಇಲ್ಲ, ಅದು ಚೇಂಜ್ ಆಗಿಲ್ಲ ಅನ್ಸುತ್ತೆ, ಹಾಗೆ ಇದೆ ಫ್ರೇಮು.
ಗ್ರಾಮರ್ ಅದು ನಿಮ್ಮ ಪ್ರೀತಿ. ಗ್ರಾಮರ್ ವ್ಯತ್ಯಾಸ ಆಗಕ್ಕೆ ಸಾಧ್ಯನೇ ಇಲ್ವಲ್ಲ ಹರೀಶ್. ಕಲ್ತ ಮೇಲೆ ಕಲ್ತಿದ್ದನ್ನು ನಾವು ಕೆಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಲ್ವಾ?
ಹಾಂ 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 ಹಾಂ
ಸೊ ಹಾಗಾಗಿ ಹಾಗೇ ಇದೆ ನಿರಂತರವಾಗಿ. ಮತ್ತು ನಾನೇನು ಜನಗಳಿಗೆ ಕಾಣಿಸ್ಕೊಳ್ಳೋದು ಸ್ವಲ್ಪ ಕಮ್ಮಿ ಆಗಿರ್ಬೋದು. ಅಂದರೆ ಸಿನಿಮಾಗಳು ಒಂಚೂರು, ಸೀರಿಯಲ್ಸು ನಾನೇ ಜಾಸ್ತಿ ಒಪ್ಕೋದಿಲ್ಲ.
ಹೌದು.
Because ಸೀರಿಯಲ್ಲಿನ ಅವರ ಬೇಡಿಕೆಗೆ ಅನುಗುಣವಾಗಿ ನಾವು ಸ್ಪಂದಿಸಬೇಕಲ್ಲ, ಅದೊಂಚೂರು ನಮ್ಮ ವೈಯಕ್ತಿಕ ಕೆಲಸಗಳು ಜವಾಬ್ದಾರಿಗಳು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿ ಆಗಿರ್ಬೋದು.
ಹಾಂ
Otherwise I am in media actively. ರೀಸೆಂಟಾಗಿ ಕೂಡ ನನ್ನ ಆತ್ಮೀಯರು, ಕರ್ನಾಟಕದ ಬಹಳ ಪ್ರಸಿದ್ಧ ನಾಯಕ ನಟರು ಕಿಚ್ಚ ಅವರು ಅವರ ಮ್ಯಾಕ್ಸ್ ಫಿಲ್ಮಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಗೆ ನನ್ನಿಂದನೇ ಡಬ್ಬಿಂಗ್ ಮಾಡಿಸಿದ್ರು. ಸೊ ಹಾಗಾಗಿ ಡಬ್ಬಿಂಗ್ಗಳಿರುತ್ತೆ, ವಾಯ್ಸ್ ಓವರ್ಸ್ ಇರುತ್ತೆ, ಅಲ್ಲೊಂದು ಇಲ್ಲೊಂದು ನಿರೂಪಣೆನೂ ಮಾಡ್ತಿರ್ತೇನೆ, ಸಿನಿಮಾಗಳಲ್ಲೂ ಆ್ಯಕ್ಟ್ ಮಾಡ್ತಾಯಿದ್ದೀನಿ. <laughs>
ಸರ್, ಆ ಕಾಲ ಇತ್ತಲ್ಲ ಸರ್, ಅಂದರೆ ಟೆಲಿವಿಷನ್ನ ಈ ಅಬ್ಬರ ಬೊಬ್ಬಿರಿಯುವಂಥ ಜಮಾನಕ್ಕಿಂತ ಹೊರತಾಗಿ ನೀವು ದೂರದರ್ಶನ ಕೂತು ಮಾತಾಡಬೇಕಾದ್ರೆ, ನ್ಯೂಸ್ ಹೇಳ್ತಿರ್ಬೇಕಾದ್ರೆ ಆ ದಿನಮಾನಗಳನ್ನು ಒಂದ್ಸರಿ ಯಾವಾಗಲಾರು ಕೂತು ಕಣ್ಮುಚ್ಚಿ ನೆನಪಿಸ್ಕೊಂಡ್ರೆ ನಿಮ್ಮ ಸ್ಮೃತಿ ಪಟಲದ ಮುಂದೆ ಏನೆಲ್ಲ ಬಂದು ಹೋಗುತ್ತೆ ಸರ್?
ಹೌದು. ಏನು ಗೊತ್ತಾ ಹರೀಶ್, ನಾವು ಇದನ್ನು ಪ್ರೊಫೆಷನ್ ಅಂತ ತೊಗೊಂಡಾಗ ಬೇರೆ ಎಲ್ಲ ವ್ಯಕ್ತಿಗಳು ಬೆಳಗ್ಗೆ ಎದ್ದು ಒಬ್ಬ ಬ್ಯಾಂಕ್ ಎಂಪ್ಲಾಯಿ ಆಗಿರ್ಬೋದು, ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡಿರೋ ನೌಕರ ಆಗಿರ್ಬೋದು, ಬೆಳಗ್ಗೆ ಎದ್ದು ಹೋಗ್ತಾರೆ, ಕೆಲಸ ಮುಗಿಸ್ಕೊಂಡು ಬರ್ತಾರಲ್ಲ.
ಹಾಂ.
ಬಹುಶಃ ನೀವು ಗಮನಿಸಿರ್ಬೇಕು, ನಾವು ಈ ಕಲರ್ಫುಲ್ ಮೀಡಿಯಾಲಿದ್ದರು ನಮ್ಮ ಜೊತೆ ಸೇರೋರೆಲ್ಲ ಆ ಕಲರ್ಫುಲ್ ವ್ಯಕ್ತಿಗಳೇ ಆಗಿದ್ದರು. ಎಲ್ಲೋ ಒಂದು ಕಡೆ ನಮಗೆ ಆ ರೊಟೀನ್ ಅಂತಾಗಿ ಬೆಳಗ್ಗೆ ಹೋಗು, ಇಷ್ಟು ಇಂಟರ್ವ್ಯೂಗಳು ಮಾಡು, ನ್ಯೂಸ್ ಓದು, ಇನ್ನೊಂದು ಮಾಡು, ಕಾಮೆಂಟ್ರಿ ಎಲ್ಲ ಮುಗಿಸ್ಕೊಂಡು ಸಂಜೆ ಬಾ, ಈ ರೊಟೀನು, ಈ ಮೊನೋಟನಿ, ಇದರಲ್ಲಿ ಸುಮಾರು ವರ್ಷಗಳನ್ನ ನಾವು ಕಳೆದು ಬಿಟ್ಟಿರ್ತೀವಿ.
ಹ್ಞೂ ಹೌದು.
ಸ್ವಲ್ಪ ವರ್ಷಗಳಾದಮೇಲೆ ಇವಾಗ ನೀವು ನನಗೆ ಪರಿಚಯ ಮಾಡಿಕೊಟ್ರಲ್ಲ, ನೀವು ನನಗೆ ಪರಿಚಯ ಮಾಡಿಕೊಟ್ಟಾಗ್ಲೇ ಓ ನಾನು ಇಷ್ಟೊಂದು ಇಂಪಾರ್ಟೆಂಟ್ ಪರ್ಸನ್ನ, ನಾನು ಇಷ್ಟೊಂದು ಏನಾದರೂ ಮಾಡಿದ್ದೀನ, ಇದೆಲ್ಲ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾಗ, ಅರೆ ಈ ಮೀಡಿಯಲ್ಲಿ 35 ಇಯರ್ಸು ನಾನು 3.5 ಡಿಕೇಟ್ಸ್ ನಾನು ಮಾಡಿದ್ದೀನಿ. ಈಗ ಬರ್ತಾಯಿದ್ದೆ, ಸಮರ್ ಶುರು ಆಗಿದೆ, ಬಿಸಿಲು, ಕಾರಲ್ಲಿ ಕೂತ್ಕೊಂಡು AC ಹಾಕ್ಕೊಂಡಿದ್ರು ಬಿಸಿಲು.
ಹ್ಞೂ ಹ್ಞೂ
ಸುಮ್ಮನೆ ಏನೋ ಒಂದು ಥಾಟು, ಓ ಶುರು ಆಯಿತು ಬಿಸಿಲು, ಇನ್ನೊಂದು 3-4 ತಿಂಗಳು ಈ ಸೀರಿಯಲ್ ಶೂಟಿಂಗು ಎಲ್ಲ ಪಾಪ ಬೆಳಗ್ಗೆಯಿಂದ ಸಂಜೆ ಮಾಡಬೇಕಲ್ಲ, ಎಷ್ಟು ಕಷ್ಟ ಆಗುತ್ತಲ್ವಾ, ನಾವು ಎಕ್ಸ್ಪೀರಿಯನ್ಸ್ ಮಾಡಿರೋದೇನೆ ಅಂದ್ಕೊಂಡು ಸುಮ್ಮನೆ ಯೋಚನೆ ಮಾಡ್ಕೊಂಡು ಬರ್ತಿದ್ದೆ, ಅದು ಆ ಥಾಟ್ ಬಂತು ಅಂತ.
ಹಾಂ
ಬಟ್ ಇದನ್ನೆಲ್ಲ ನಾವು ಮಾಡಿದ್ದೀವಲ್ಲ.
ಅಲ್ವಾ?
ಏನು ಸುಡು ಬಿಸಿಲಲ್ಲಿ ಕಾವೇರಿ ಅಂತ ಒಂದು ಸೀರಿಯಲ್ಲು ನಮ್ಮ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಮಾಡಿದಾಗ ಬನ್ನೇರುಘಟ್ಟ ಸುಮಾರು 25 ವರ್ಷದ ಹಿಂದಿನ ಬನ್ನೇರುಘಟ್ಟ, 25-30 ವರ್ಷದ ಹಿಂದೆ ಬನ್ನೇರುಘಟ್ಟದಲ್ಲಿ ಆ ಬಂಡೆಗಳ ಕೆಳಗಡೆನೇ ಶೂಟಿಂಗು ಪ್ರತಿ ದಿವಸ.
ಹಾಂ ಹಾಂ, ಹಿಂದೆ. ಹಾಂ, ಹ್ಞೂ,
ಏನು ಬೆಳಗ್ಗೆಯಿಂದ ಸಂಜೆ ತನಕ ಬಿಸಿಲು, ಬಟ್ ಈಗ ಖುಷಿಯಾಗಿ ಮಾಡ್ತಿದ್ವಿ, ಮಾಡಿದ್ದೀವಿ. ಸೊ ಅದೆಲ್ಲ ಕಳ್ಕೊಂಡು ಇಲ್ಲಿ ಬಂದಿದ್ದೀವಲ್ಲ, ಬಂದಾಗ ನಿಮ್ಮಂಥವ್ರು ಏನಾದರೂ ನಮ್ಮ ಬಗ್ಗೆ ಏನೋ ಒಂದು ಹೊಗಳಿಕೆ ಮಾತು ಅಂತೆಲ್ಲ ಅಂದಾಗ ಆಗ ಓ ಏನೋ ಒಂದು ಕಿಂಚಿತ್ ಸಾಧನೆ ನಮ್ಮಿಂದನೂ ಆಗಿದೆ ಅನ್ಸುತ್ತೆ ಹೊರತು ಅದರ್ವೈಸ್ ಏನಿಲ್ಲ. ಬಟ್ ಆ ಜರ್ನಿನ ಒಂದು ಫ್ಲ್ಯಾಶ್ ಬ್ಯಾಕ್ ಮಾತ್ರ. ಇವಾಗ ನಾನು ನೀವು ಹಂಪಿ ಉತ್ಸವ ಸುಮಾರು ವರ್ಷಗಳು ಜೊತೆ ಜೊತೆಲೇ ಮಾಡಿದ್ದೀವಲ್ವಾ.
ಹಾಂ ಸರ್, ಹೌದು, ನಿರೂಪಣೆ ಮಾಡಿದ್ದೀವಿ, ಕರೆಕ್ಟ್.
ಇನ್ನು ನೀವು ಹಂಪಿಗೆ ಹೋದಾಗ ನಿಮಗೆ ಅದು ಜ್ಞಾಪಕ ಬರುತ್ತೋ ಇಲ್ವೋ?
ಹಾಂ, ಅಯ್ಯೋ ತುಂಬ ಕಾಡುತ್ತೆ ಸರ್.
ಆ ವೈಭವ, ಆ ಒಳ್ಳೊಳ್ಳೆಯ ಕಾರ್ಯಕ್ರಮಗಳು, ಆ ಕಾರ್ಯಕ್ರಮಗಳಿಗೆ ಸ್ವತಃ ನಾವು ನಿರೂಪಕರು, ಅಲ್ಲಿ ಬಂದಿರುವಂತಹ ಪ್ರಖ್ಯಾತ ಕಲಾವಿದರ ಬಗ್ಗೆ ನಾವು ಮಾತಾಡಿದ್ದೀವಿ, ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದೀವಿ.
ಹೌದು ಹೌದು, ಕಲಾವಿದರು,
ಇಡೀ ಕಾರ್ಯಕ್ರಮದ ಆ ನಿರೂಪಣಾ ಜವಾಬ್ದಾರಿ ಅಂದರೆ ನಿರೂಪಕನಿಗೆ ಒಂದೊಂದ್ಸಲ ಏನಾಗುತ್ತೆ, ನಿರೂಪಕ ಅಂತ ಫಿಕ್ಸ್ ಮಾಡಿರ್ತಾರೆ, ಬಟ್ ಅಲ್ಟಿಮೇಟ್ಲಿ ಇಡೀ ಕಾರ್ಯಕ್ರಮಕ್ಕೆ ನಾವೇ ಜವಾಬ್ದಾರರು ಅನ್ನೋ ಪರಿಸ್ಥಿತಿಲಿ ನಾವಿರ್ತೇವೆ.
ಹೌದು,
ಆ ಒಂದು ಬೈ ಡಿಫಾಲ್ಟ್ ಆ ಶಕ್ತಿ ನಮಗೆ ಬಂದ್ಬಿಟ್ಟಿರುತ್ತೆ, ನಾವೇನು ಅನೌನ್ಸ್ ಮಾಡ್ತೀವೋ ಅದು ಅನ್ನೋ ಥರ ಅಲ್ವಾ.
ಕರೆಕ್ಟು.
ಸೊ ಹಾಗಾಗಿ ಅದೆಲ್ಲ ಜ್ಞಾಪಿಸ್ಕೊಂಡಾಗ ಮಾತ್ರ ಮನಸ್ಸಿಗೆ ತುಂಬ ಒಂಥರ ಮುದ, ಸಂತೋಷ ಎಲ್ಲ ಆಗತ್ತೆ.
You know what, ಒಂದು ಕಡೆ ರವೀಂದ್ರನಾಥ್ ಅವರು ಅವ್ರದ್ದೇ ಆದಂಥ ಒಂದು ಚರಿಷ್ಮ್ಯಾಟಿಕ್ ಲೈಫನ್ನು ಬಿಲ್ಡ್ ಮಾಡಿದ್ದಾರೆ. We salute you for that sir. ಮತ್ತೊಂದು ಕಡೆ ಅವರ ಕುಟುಂಬದ ಒಂದು ಲೆಗೆಸಿ ಇದೆಯಲ್ಲ, ಬಹುಶಃ ತುಂಬ ಜನರಿಗೆ ಅನ್ನೋಕ್ಕಿಂತ ಯಾರಿಗೂ ಗೊತ್ತೇ ಇರಲ್ಲ ಅನ್ಸುತ್ತೆ. Whole family tree. I request ಇವತ್ತು ನಾಡಿನ ಜನತೆ ಮುಂದೆ ಸರ್, ನಿಮ್ಮ ಫ್ಯಾಮಿಲಿ ಟ್ರೀ ಅದಕ್ಕೂ ಮತ್ತು ಚಿತ್ರ ಜಗತ್ತಿಗೂ ಇರುವಂಥ ಲಿಂಕ್ ಹೇಳಿ ಸರ್ ನಮಗೆ ದಯವಿಟ್ಟು.
ತುಂಬ ದೊಡ್ಡ ಲಿಂಕು, ಅದು ಕೂಡ ದೇವರ ಕೃಪೆ ಅನಿಸುತ್ತೆ.
ಹಾಂ,
ಅಷ್ಟು ಒಳ್ಳೆ ಕಲಾವಿದರ ಫ್ಯಾಮಿಲಿನಲ್ಲಿ ನಾನು ಹುಟ್ಟಿದ್ದೇನಲ್ಲ ಅನ್ನೋ ಒಂದು ಹಿರಿಮೆ, ಒಂದು ಹೆಮ್ಮೆ ನನಗೆ ಸದಾಕಾಲ ಇದೆ.
ಪ್ಲೀಸ್. ಹ್ಞೂ,
ನಾನು ಇದನ್ನು, ಈ ಮಾಹಿತಿನ ನಾನು ಈಗಾಗಲೇ ಹಲವಾರು ಸಂದರ್ಭಗಳಲ್ಲಿ ಬೇರೆ ಕೂಡ ಹೇಳಿದ್ದೇನೆ. ಆದರೂ ಹರೀಶ್ ಜೊತೆ ಹರೀಶ್ ಅವರ ವಾಹಿನಿ Newso Newsu ಹರಿಕತೆಯಲ್ಲಿ ಹೇಳ್ಕೊಳ್ಳೋದಕ್ಕೆ ಮತ್ತೊಮ್ಮೆ ನನಗೇನು ಸಂಕೋಚನೂ ಆಗಲ್ಲ, ತುಂಬ ಸಂತೋಷ ಆಗುತ್ತೆ.
ಹರಿಕಥೆಯಲ್ಲಿ.
ನಮ್ಮ ತಾಯಿ KS Subbulakshmi ಅಂತ, ಅವರು ಆಕಾಶವಾಣಿಯಲ್ಲಿ ಡ್ರಾಮಾ ಡಿಪಾರ್ಟ್ಮೆಂಟ್ ಕಲಾವಿದರಾಗಿದ್ದರು. ತುಂಬ ಸಂಗೀತ ವಿದುಷಿ ಅವರು. ಆಕಾಶವಾಣಿನಲ್ಲಿ ಮುಂದಿನ ವರ್ಷಗಳಲ್ಲಿ, ಅಂದರೆ ನಮ್ಮ ತಾಯಿಯವರ ನಂತರದ ವರ್ಷಗಳಲ್ಲಿ ಸುಮಾರು ಜನ ಆಕಾಶವಾಣಿಯಲ್ಲಿ ನಿಲಯ ಸಂಗೀತಗಾರರಾಗಿ ಯಾರು ಕೆಲಸ ಮಾಡ್ತಿದ್ರು ಅವರಲ್ಲೂ ಸುಮಾರು ಜನ ನಮ್ಮ ತಾಯಿಯವರ ಹತ್ರ ಬಂದು ಸಂಗೀತ ಆಗದೇ ಇರೋ ಪಾಠಗಳನ್ನು, ಈ ಕೀರ್ತನೆ ನನಗೆ ಪಾಠ ಆಗಿಲ್ಲ ಹೇಳ್ಕೊಡಿ ಸುಬ್ಬಲಕ್ಷ್ಮಿ ಅವರಂತ ಬಂದು ಕಲ್ತ್ಕೊಂಡು ಹೋಗ್ತಿದ್ರು.
ಹೌದು
ಅವರ ಗೈಡೆನ್ಸಲ್ಲಿ ನಾವು ಹೋಗಿ ನಾಟಕಗಳನ್ನು ಮಾಡ್ತಿದ್ವಿ. ನೀವು ನಂಬಲ್ಲ, ಆ ಕಾಲದಲ್ಲಿ ನಾನು ಹೇಳ್ತಿರೋ 67, 68, 69 ಆಗ ಹಲವಾರು ನಾಟಕಗಳು ಲೈವ್ ಹೋಗೋದು.
ಹಾಂ. ಓ,
ನಾವು ತಯಾರಿ ಮಾಡಿಕೊಂಡು ಹೋಗಿ ಮೈಕ್ ಮುಂದೆ ಅವರು ಕ್ಯೂ ಮಾಡಿದ ತಕ್ಷಣವೇ, ಸಿಗ್ನಲ್ ಕೊಟ್ಟಿದ ತಕ್ಷಣವೇ ಸ್ಟುಡಿಯೋ ಲೈಟ್ ಆನ್ ಆಗೋದಲ್ವಾ.
ಲೈವ್ ಪರ್ಫಾರ್ಮ್ ಮಾಡಬೇಕು. ಹೌದು.
ನಮಗೆ ಆ ಸ್ಟುಡಿಯೋ ಲೈಟ್ ಆನ್ ಆಗಿದೆ ಅಂದರೆ ಹೋಗ್ತಾ ಇದೆ ಆನ್ ಏರ್ ಅಂತ.
ಹಾಂ.
On air half an hour, 40-45 minutes ನಾಟಕಗಳನ್ನು ನಮ್ಮ ತಾಯಿ ಅಷ್ಟು ಚೆನ್ನಾಗಿ ತಯಾರು ಮಾಡಿರೋರು. ಸೊ ಮಾಡ್ಕೊಂಡು ಬರ್ತಿದ್ವಿ. ತುಂಬ ಚೆನ್ನಾಗಿರೋದು. ಇದೇನು ಆಕಾಶವಾಣಿಗೆ ಹೋಗ್ಬಿಟ್ರೆ
ಸೊ 8 ವರ್ಷದ ನಾಟಕದಿಂದ ಶುರುವಾಯಿತು.
ಹೌದೌದು, ಅಲ್ಲಿಂದ ಶುರು ಆಯಿತು.
ಹಾಂ.
ಸೊ ಅದು ಹಾಗೇ ಆ ಗೀಳು, ಮನೇಲಿ ಎಲ್ಲ ಕಲಾವಿದರೆ ಹೇಳ್ತೀನಿ ಒಬ್ಬೊಬ್ಬರೇ.
ಹ್ಞೂ ಸರ್. ಹಾಂ.
ಸೊ ಆ ಇಡೀ ವಾತಾವರಣದಲ್ಲಿ ಆ ನಂಟು ಏನಿದೆ, ಆ ನಂಟು, ಆ ಸಂಬಂಧ, ಆಮೇಲೆ ಅದೇ ವೃತ್ತಿ ಆಗೋಯ್ತು. ನನ್ನ ಜೀವನ ನಡೆಯೋದೇ ಇದರಿಂದ ಅನ್ನೋ ಮಟ್ಟಕ್ಕೆ ಅದು ಬೆಳೆದು ಬಂದು ಇವತ್ತಿಗೂ ನನಗೆ ಅದರ ಅವಶ್ಯಕತೆ ಇದೆ.
ಬೆಳೆದು ಬಂತು.
ಕಲಾ ಮಾಧ್ಯಮದ ಅವಶ್ಯಕತೆ, ನನ್ನ ಅವಶ್ಯಕತೆ ಕಲಾ ಮಾಧ್ಯಮಕ್ಕೂ ಇದೆ. ಸುಮಾರು ಜನ ನನ್ನನ್ನು ಪ್ರೀತಿಯಿಂದ ಕರೀತಾರೆ, ಡಬ್ಬಿಂಗ್ ಆಗಿರಬಹುದು, ಆ್ಯಕ್ಟಿಂಗ್ ಆಗಿರಬಹುದು. ನಿಮ್ಮಂಥವರು ಎಲ್ಲಾದರೂ ಒಂದು ಕಾರ್ಯಕ್ರಮ ಇದ್ದರೆ ಕರಿತೀರಾ ನಿರೂಪಣೆಗೋ ಯಾವುದಕ್ಕಾದರೂ ಒಂದಕ್ಕೆ ಬಳಸ್ಕೋತೀರಾ. ಸೊ ಹಾಗಾಗಿ ಆ ನಂಟು ಬಿಟ್ಟು ಹೋಗೇ ಇಲ್ಲ. ನಮ್ಮ ತಾಯಿ ಆಯ್ತಲ್ಲ, ನಮ್ಮ ತಾಯಿ ಎಂಥ ಒಳ್ಳೆ ಕುಟುಂಬದಲ್ಲಿ ಜನಿಸಿದ್ದಾರೆ ಅಂದರೆ, ನೀವು ಕನ್ನಡದ ತುಂಬ ಪ್ರಸಿದ್ಧ ಕಲಾವಿದರು ಡಾಕ್ಟರ್ ರಾಜ್ಕುಮಾರ್ ಅವರ ಹೆಚ್ಚಿನ ಚಿತ್ರಗಳಲ್ಲಿ ಪಾತ್ರ ಮಾಡಿದ್ದಂಥವರು, ಬೇಡರ ಕಣ್ಣಪ್ಪಾಲಿ ಈಶ್ವರನ ಪಾತ್ರ ಮಾಡಿದ್ದಂಥವರು.
ಹಾಂ.
ನಿಮಗೆ ಈಸಿಯಾಗಿ ಹೇಳಬೇಕು ಅಂದರೆ ನಾಗರಹಾವುನಲ್ಲಿ ಅಲಮೇಲು ತಂದೆ ಪಾತ್ರ ಮಾಡಿದ್ರಲ್ಲ, HR Ramachandra ಶಾಸ್ತ್ರಿಗಳು ಅಂತ.
ಓಕೆ. ಹಾಂ.
ಅವರು ನಮ್ಮ ಅಜ್ಜಿಯ ಅಣ್ಣ, ಅಂದರೆ ನಮ್ಮ ತಾಯಿ ತಾಯಿಯ ಅಣ್ಣ.
ಅಣ್ಣ. ಹಾಂ, ಓಕೆ.
ಅವ್ರ ತಮ್ಮ HR ಕೃಷ್ಣಶಾಸ್ತ್ರಿಗಳು. ಅವರು ಕನ್ನಡದಲ್ಲಿ 200ಕ್ಕಿಂತ ಹೆಚ್ಚಿನ ಚಿತ್ರಗಳಲ್ಲಿ ಮಾಡಿದರು.
ಓಕೆ.
HR ಕೃಷ್ಣಶಾಸ್ತ್ರಿಗಳೇ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ಸಂಗೀತ ಹೇಳಿಕೊಟ್ಟಂಥವ್ರು.
ಹಾಂ.
ಅದನ್ನು ಡಾಕ್ಟರ್ ರಾಜ್ ಅವರು ಹಲವಾರು ವೇದಿಕೆಗಳಲ್ಲಿ ಹೇಳೋರು, ನಾನು ಸಂಗೀತ ಇವತ್ತು ಕಲ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣಕರ್ತರು HR ಕೃಷ್ಣಶಾಸ್ತ್ರಿಗಳು ಅಂತ. ಅವ್ರ ತಮ್ಮ, ನಿಮಗೆ ಆಶ್ಚರ್ಯ ಆಗುತ್ತೆ ಯಾರು ಅಂತ ಹೇಳಿದ್ರೆ, ಅವರು ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಬರಹಗಾರರು, ಗೀತ ಬರಹಗಾರರು ವಿಜಯ ನರಸಿಂಹ.
ಓ, ಅಯ್ಯಯ್ಯೋ.
ಎಂಥೆಂಥ ಒಳ್ಳೊಳ್ಳೆ ಹಾಡುಗಳನ್ನು ಕೊಟ್ಟವರು ವಿಜಯ ನರಸಿಂಹ. ಸೊ ವಿಜಯ ನರಸಿಂಹ ನಮ್ಮ ತಾಯಿಗೆ ಸೋದರ ಮಾವ.
ಓ, ಓಕೆ. ಹಾಂ.
ಓಕೆ, ಅಂದರೆ ಅಜ್ಜಿಯ
ತಮ್ಮ, ತಾಯಿಯ ತಮ್ಮ.
ತಾಯಿಯ ತಮ್ಮ, ತಾಯಿಯ ತಮ್ಮ.
ಹಾಂ ಹಾಂ.
ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ತಾಯಿ ಸ್ವಂತ ತಂಗಿ ಸರಸ್ವತಿ ಅಂತ, ಸರಸಮ್ಮ ಅಂತ, ಅವರು ಸೋದರ ಮಾವನ್ನ ಮದುವೆ ಆದರು.
ತಂಗಿ. ಹ್ಞೂ. ಹಾಂ.
ಸೊ ವಿಜಯ ನರಸಿಂಹ ಬಿಕೇಮ್ ಚಿಕ್ಕಪ್ಪ ಆಲ್ಸೋ.
ಓ, ಚಿಕ್ಕಪ್ಪ. ಸೊ ಓಕೆ, ನಿಮಗೆ.
ನಮ್ಮ ತಾಯಿ ತಂಗಿ ಗಂಡ ವಿಜಯ ನರಸಿಂಹ.
ಹಾಂ, ಓಕೆ, ಅರ್ಥ ಆಯಿತು.
ಇವರಿಗೆ ದಾಯಾದಿಗಳು ಪ್ರಭಾಕರ್ ಶಾಸ್ತ್ರಿ, ಪುಟ್ಟಣ್ಣ ಕಣಗಾಲ್.
ಹಾಂ ಹಾಂ. ಓ, ಓಕೆ.
ಸೊ ಹಾಗಾಗಿ ಈ ಕುಟುಂಬ.
ಹಾಂ.
ನಂತರದ ದಿವಸಗಳಲ್ಲಿ ನಮ್ಮ ದೊಡ್ಡಕ್ಕ ರಾಜೇಶ್ ಅವರು ಫಿಲ್ಮ್, ನಮ್ಮ ಕರ್ನಾಟಕದ ಕನ್ನಡ ಚಿತ್ರರಂಗದ ಶ್ರೇಷ್ಠ ಕಲಾ ತಪಸ್ವಿ, ಶ್ರೇಷ್ಠ ನಟ, ನಾಯಕ ನಟ ರಾಜೇಶ್ ಅವ್ರನ್ನ ಮದುವೆ ಆದರು.
ಕಲಾ ತಪಸ್ವಿ ರಾಜೇಶ್ ಅವರು. ಹಾಂ ಹಾಂ ಹಾಂ.
ಸೊ ಅವ್ರಿಗೆ ಎರಡು ಮಕ್ಕಳು, ಅದರಲ್ಲಿ ಒಬ್ಬರು ಆಶಾರಾಣಿ, ಸಿನಿಮಾನೇ ತೊಗೊಂಡ್ರು ಅವರು.
ಕರೆಕ್ಟು. ಹೌದು.
ರಥಸಪ್ತಮಿ ಮುಖಾಂತರ ಶಿವಣ್ಣ ಅವ್ರ ಮುಖ ಜೊತೆಲಿ ನಾಯಕಿಯಾಗಿ ಕನ್ನಡ ಈಗ ಅರ್ಜುನ್ ಸರ್ಜಾ.
ಅರ್ಜುನ್ ಸರ್ಜಾ ಅವರ ಮಡದಿ.
ಆ ನಂತರ ಅವರ ಮದುವೆ ಅಂತ ನಿಶ್ಚಯ ಆಗಿದ ತಕ್ಷಣವೇ ಆ್ಯಕ್ಟಿಂಗ್ ಸ್ಟಾಪ್ ಮಾಡಿ ಅರ್ಜುನ್ ಅವ್ರನ್ನ ಮದುವೆ ಮಾಡಿಕೊಂಡು ಅವ್ರ ಕುಟುಂಬ.
ಹೌದು, ಕರೆಕ್ಟ್. ಹಾಂ, ಹೌದು. ಹಾಂ
ನನ್ನ ಎರಡನೇ ಅವರು ಗೀತಾ ನಮ್ಮ ದೊಡ್ಡಕ್ಕ, ಅವ್ರ ಮಗಳು ಆಶಾರಾಣಿ.
ಹಾಂ, ಹ್ಞೂ ಹ್ಞೂ,
ಎರಡನೇವಳು ಗಾಯತ್ರಿ ಪ್ರಭಾಕರ್.
ಹೌದು,
ಗಾಯತ್ರಿ ಕೂಡ ಕರ್ನಾಟಕದ ಶ್ರೇಷ್ಠ ನಟಿ, ಕಂಠದಾನ ಕಲಾವಿದೆ, ಆಕಾಶವಾಣಿ ಕಲಾವಿದೆ, ತುಂಬ ಚಿರಪರಿಚಿತವಾದಂತಹ ಹೆಸರು ಗಾಯತ್ರಿ.
ಪ್ರಸಿದ್ಧ, ಹೌದು. ಇವರ ದೊಡ್ಡಕ್ಕ.
ನನ್ನ ಅಕ್ಕ, ಇನ್ನೊಬ್ಬರ ಅಕ್ಕ, ದೊಡ್ಡಕ್ಕ ಗೀತಾ, ಎರಡನೇ ಅಕ್ಕ ಗಾಯತ್ರಿ.
ಹಾಂ, ಅಕ್ಕ. ಹಾಂ ಹಾಂ, ಗಾಯತ್ರಿ,
ಗಾಯತ್ರಿ ಮಗಳೇ ಈಗ ಅನುಪ್ರಭಾಕರ್.
ಅನುಪ್ರಭಾಕರ್. ಹೌದು,
ಸೊ ಅನುಪ್ರಭಾಕರ್ಗೆ ನಾನು ಸೋದರ ಮಾವ, ಆಶಾರಾಣಿಗೆ ಸೋದರ ಮಾವ.
ಹೌದು. ಸರ್, ನೀವೆಲ್ಲ ಸೇರಿದ್ರೆ ಅಯ್ಯಯ್ಯೋ, ಒಂದು ದೊಡ್ಡ ಯೂನಿವರ್ಸಿಟಿ ಸೇರಿದಂಗೆ ಇರುತ್ತೆ ಸರ್.
ಹಾಗೆ.
ಎಷ್ಟು ಜನ್ರೇಷನ್ ಒಟ್ಟಿಗೆ ಸೇರಿದಾಗ ನಿಮಗೆ ಬರೀ ಕಲಾವಿದರೇ ಇದಾರಲ್ಲ ಅಂತ.
ಹೌದು, ಎಲ್ಲ ಸೆಲೆಬ್ರಿಟಿಗಳೇ ಅಲ್ವಾ ಸರ್.
ಅಷ್ಟರಲ್ಲಿ ಯಾರು ಸೆಲೆಬ್ರಿಟಿ ಸರ್?
ಈಗ ನನ್ನ ದೊಡ್ಡಕ್ಕನ ಮಗಳ ಗಂಡ ಅರ್ಜುನ್ ಸರ್ಜಾ ಅಂದರೆ ಅರ್ಜುನ್ ಸರ್ಜಾ ಸೌತ್ ಇಂಡಿಯಾಗೆ ಸೂಪರ್ ಸ್ಟಾರ್ ಅಲ್ವಾ ಸರ್.
ಹೌದು.
ನಾಲ್ಕು ನಾಲ್ಕು ಭಾಷೆಯಲ್ಲಿ ಹೆಸರು ಮಾಡಿರೋರು. ರಾಜೇಶ್ ಅವರು ಎಂಥ ದೊಡ್ಡ ನಟ, ನನಗೆ ಭಾವ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನಿಸುತ್ತೆ. ಗಾಯತ್ರಿ ಇರ್ಬೋದು, ನಮ್ಮ ಅನು ಪ್ರಭಾಕರ್ ಇರ್ಬೋದು, ಈಗ ಅನು ಪ್ರಭಾಕರ್ ಮದುವೆ ಆಗಿರೋ ರಘು ಮುಖರ್ಜಿ ಇರ್ಬೋದು.
ರಘು ಮುಖರ್ಜಿ.
ಸೊ ಯಾರು ಇಲ್ಲ, ಎಲ್ಲರೂ ಸಂತೋಷ ಆಗುತ್ತೆ. ಆಮೇಲೆ ಇವರೆಲ್ಲರೂ ಈ ಜನ್ರೇಷನ್ ಆದರೆ ನನಗೆ ಇವತ್ತಿಗೂ ನಾನು ತುಂಬ ಹೆಮ್ಮೆ ಪಡೋದು ಅಂದರೆ ರಾಮಚಂದ್ರ ಶಾಸ್ತ್ರಿಗಳು, ಕೃಷ್ಣ ಶಾಸ್ತ್ರಿಗಳು ಎಲ್ಲ ಬೆಂಗಳೂರಿಗೆ ಬಂದಾಗ ನಮ್ಮನೇಲೇ ಹೆಚ್ಚು ಅವರು ಉಳ್ಕೊಳ್ಳೋರು.
ಹಾಂ, ಹ್ಞೂ.
ಎಲ್ಲ ಮಡ್ರಾಸಲ್ಲಿದ್ದರಲ್ಲ, ಬೆಂಗಳೂರು ಬಂದಾಗ ಅಮ್ಮಯ್ಯ ಅಮ್ಮಯ್ಯ ಅಂತ ನಮ್ಮ ತಾಯಿನ ಕರೆಯೋರು.